ರಕ್ಷಾರಾಮಯ್ಯ ಅವರು ಇವತ್ತು ಜನಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ವತಿಯಿಂದ ಇವತ್ತು ನೂರಾರು ಕಾರ್ಯಕರ್ತರು ಸೇರಿ ಅವ್ರಿಗೆ ಬೆಂಬಲ ಕೊಟ್ಟು ಅವರನ್ನು ಗೆಲ್ಲಿಸ್ಬೇಕಂತೇಳಿ ನಾವು ಪಣ ತೊಟ್ಟಿದ್ದೀವಿ. ಇನ್ನು ಮುಂದೆ ಏನಾದರೂ ಸಂವಿಧಾನ ತಂಟೆಗೆ ಬಂದರೆ ಅವರಿಗೆ ಕುರೇಗಾವ್ ಏನು ರುಚಿ ಅಂತ ನಾವು ತೋರಿಸೋದಕ್ಕೆ ರೆಡಿ ಇರ್ತೀವಿ ಸರ್ ನಾವು. ಸರ್, ಈಗ ನಾವು ಮೊದಲಿಂದ ಕಾಂಗ್ರೆಸ್ಸಲ್ಲೇ ಇದ್ವಿ, ಇವಾಗಲೂ ಕಾಂಗ್ರೆಸ್ಸಲ್ಲೇ ಇರ್ತೀವಿ, ಇದ್ದೀವಿ. ಯಾಕಂತ ಹೇಳಿದ್ರೆ ರಕ್ಷಾರಾಮಯ್ಯ ಅವರು ಇವತ್ತು ಜನಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ ಇಡೀ ರಾಜ್ಯಾದ್ಯಂತ. ಇವ್ರದ್ದು ಅವ್ರದ್ದು ಕಾಲೇಜ್ ಇರ್ಬೋದು, ಒಂದು ಆಸ್ಪತ್ರೆ ಇರ್ಬೋದು, ಏನೇ ಒಂದು ಇರ್ಬೋದು, ಜನಸೇವೆಯಲ್ಲಿ ಅವರು ಮುಂದೆ ಇದ್ದಾರೆ. ಅಂಥವ್ರು ಬಂದರೆ ನಮಗೆ ಇಡೀ ಒಂದು ಕ್ಷೇತ್ರಕ್ಕೆಲ್ಲ ಒಂದು ಇಡೀ ಒಂದು ದೇಶಕ್ಕೆ ಒಂದು ಒಳ್ಳೇದಾಗ್ತದೆ ಅಂತೇಳಿ ನಾವು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ವತಿಯಿಂದ ಇವತ್ತು ನೂರಾರು ಕಾರ್ಯಕರ್ತರು ಸೇರಿ ಅವ್ರಿಗೆ ಬೆಂಬಲ ಕೊಟ್ಟು ಅವರನ್ನು ಗೆಲ್ಲಿಸ್ಬೇಕಂತೇಳಿ ನಾವು ಪಣ ತೊಟ್ಟಿದ್ದೀವಿ. ಹಿಂದೇನೂ MLA ಎಲೆಕ್ಷನಲ್ಲಿ ಪ್ರದೀಪ್ ಈಶ್ವರ್ಗೆ ನಾವು ಪಣ ತೊಟ್ಟು ಇಡೀ ತಾಲೂಕಾದ್ಯಂತ ಕೆಲಸ ಮಾಡಿ ಅವರನ್ನು ಗೆಲ್ಲಿಸಿದ್ದೀವಿ. ಅದೇ ರೀತಿಯೇ 8 ಕ್ಷೇತ್ರಗಳಲ್ಲಿ ಇವತ್ತೇನು 8 ತಾಲೂಕು ಬರ್ತಾಯಿದೆ ಒಂದು MP ಕ್ಷೇತ್ರಕ್ಕೆ, ಆ ಒಂದು ಕ್ಷೇತ್ರಗಳಲ್ಲಿ ನಾವು ಕಾರ್ಯಕರ್ತರಿದ್ದಾರೆ, ನಮ್ಮ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಕಾರ್ಯಕರ್ತರು ಅವರನ್ನು ಮತ್ತು ಮಹಿಳಾ ಕಮಿಟಿಯವರಿದ್ದಾರೆ ನಮ್ಮ ಜೊತೆಯಲ್ಲಿ. ಎಲ್ಲರೂ ಸೇರಿ ಒಗ್ಗಟ್ಟಿಂದ ನಾವು ಸಂಘಟನೆ ಒಂದು ವತಿಯಿಂದ ಅವ್ರಿಗೆ ಒಂದು ಕಲ್ಸಕ್ಕಂಥ ಕೆಲಸ ಮಾಡಿ ಇವತ್ತು ಏನು ಜನವಿರೋಧಿ ನೀತಿ ಸರ್ಕಾರ ಹೊಡೆದೋಡಿಸ್ಬೇಕಂತೇಳಿ ನಾವು ಪಣ ತೊಟ್ಟು ಇವತ್ತು ಕಾಂಗ್ರೆಸ್ ಬೆಂಬಲ ಕೊಡ್ತಾ ಇದ್ದೀವಿ. ಇವತ್ತೇನು ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆಗಳು ಒಂದು ಒಂದು ಏನು ಮಾಡ್ತಾ ಇದ್ದೀವಿ ಪಕ್ಷಗಳು BJP ಅಂತ ಹೇಳ್ಬಿಟ್ಟು ಅವರನ್ನು ಹೊರತುಪಡಿಸಿ ನಾವು ಈ ಒಂದು ವ್ಯಕ್ತಿಯನ್ನು ಗುರುತಿಸಕ್ಕಂಥ ಕೆಲಸ ಇವತ್ತು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಮಾಡ್ತಾ ಇದೆ. ಅದಕ್ಕೆ ನಾವು ಏನೇ ಒಂದು ಸತಾಯ ಗತಾಯ ಒಂದು ಪಣ ತೊಟ್ಟು ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಅದೇ ರೀತಿ ಕೆಲಸ ಮಾಡ್ತೀವಿ ಅಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಯಾಕೆ ಇವಾಗ BJP ಅವರಂದರೆ ನಮ್ಗೆ ಕೆಣಿಸ್ತಾ ಇದ್ದಾರೆ, ದಲಿತರು ಒಗ್ಗಟ್ಟಿದ್ದಾರೋ ಇಲ್ಲ ಅಂತ. ದಲಿತರು ನಾವು ಇಡೀ ಕರ್ನಾಟಕದಲ್ಲೆಲ್ಲ ಇಡೀ ಭಾರತ ದೇಶ ಅಂತ ನಾವು ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿರ್ತೀವಿ. ಇನ್ನು ಮುಂದೆ ಏನಾದರೂ ಸಂವಿಧಾನ ತಂಟೆಗೆ ಬಂದರೆ ಎರಡನೇ ಕೋರೆಗಾವ್ ಏನು ನಾವು ಈ 1ನೇ ತಾರೀಕು ಕೋರೆಗಾವ್ ವಿಜಯೋತ್ಸವ ಅಂತ ಮಾಡ್ತೀವಿ. ಕೋರೆಗಾವ್ ಯುದ್ಧ ಅವತ್ತು 500 ಜನಗಳು 25,000 ಜನಗಳನ್ನು ಸೋಲಿಸಿ ಗೆಲ್ಲಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಾವು ಏನಾದರೂ ಸಂವಿಧಾನವನ್ನು ತಿದ್ದುಪಡಿ ಮಾಡೋಕ್ಕೆ ಇನ್ನೇದ್ರ ಮುಂದಿನ ದಿನದಲ್ಲಿ BJP ಕೈ ಹಾಕಿದ್ರೆ ಅವರಿಗೆ ಕುರೇಗಾವ್ ಏನು ರುಚಿ ಅಂತ ನಾವು ತೋರಿಸೋದಕ್ಕೆ ರೆಡಿ ಇರ್ತೀವಿ ಸರ್ ನಾವು.
ಸರ್, ನಿಮ್ಮ ಸ್ವಭಾವವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತಗಳನ್ನು ಒಪ್ಪಿ ಹಲವಾರು ದಲಿತ ಮುಖಂಡರು ನಿಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗುವಂತ ಕೆಲಸ ಮಾಡಿದ್ದಾರೆ. ಅದರಿಂದ ಯಾವ ರೀತಿ ನಿಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ?
ಸರ್, ಕಾಂಗ್ರೆಸ್ ಪಕ್ಷ ಎಲ್ಲ ವರ್ಗದ ಜನರ ರಕ್ಷಣೆಗಾಗಿ ಕಾಂಗ್ರೆಸ್ ಪಕ್ಷ ಇದೆ. ಮಹಿಳೆಯರ ರಕ್ಷಣೆಗಾಗಿ, ಯುವಕರ ರಕ್ಷಣೆಗಾಗಿ ಕಾಂಗ್ರೆಸ್ ಪಕ್ಷ ಇದೆ. ದಲಿತರ ರಕ್ಷಣೆಗಾಗಿ, ಮೈನಾರಿಟಿಗಳ ರಕ್ಷಣೆಗಾಗಿ, ಎಲ್ಲ ರಕ್ಷಣೆಯದು ಕಾಂಗ್ರೆಸ್ ಪಕ್ಷದ ಧ್ಯೇಯ ಅದು. ಸೊ ಅದಕ್ಕೆ ನಾವು ಎಲ್ಲ ನಮ್ಮ ಬಾಂಧವರಿಗೆ ಕಾಂಗ್ರೆಸ್ ಪಕ್ಷದಿಂದ ವಿನಂತಿ ಮಾಡಿ ಅವರ ಕಾಂಗ್ರೆಸ್ ಪಕ್ಷದ ಸೇರ್ಪಡೆಗೆ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ. ಮೊನ್ನೆ ತಾನೇ ಚಿಕ್ಕಬಳ್ಳಾಪುರನಾಗಿರ್ಬೋದು, ಯಲಹಂಕದಿರ್ಬೋದು, ದೊಡ್ಡಬಳ್ಳಾಪುರದಿರ್ಬೋದು, ಬಹಳಷ್ಟು ಸೇರ್ಪಡೆಗಳಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.